MFC Siddique ಮಾಲಕತ್ವದ 12ನೇ branch MFC Chai and chill ಐತಾರ ಬಯ್ಯಡ್ ದೇರಳಕಟ್ಟೆ ಪ್ಲಾಜಾ ಅವೆನ್ಯೂ ಪರಿಸರಡ್ ಉದಿಪನಾಡ್.
MFC Siddique ಹಾಗೆಯೇ ಮೊಹಮ್ಮದ್ ನಾಸಿರ್ MGI. Anita Chittu Matthew, on behalf of Siddiq and Mohammed Nasir, I kindly request ma'am, please come on stage. So ಬಂಧುಗಳೇ, ನಮ್ಮ MFC 12ನೆಯ ಔಟ್ಲೆಟ್ ಇವತ್ತು ಓಪನ್ ಆಗಿದೆ. ಬಹುಶಃ ಮಂಗಳೂರಿನಲ್ಲಿ 11 ಔಟ್ಲೆಟ್ ಆಗಿ ಎಲ್ಲ ಕಡೆ ತುಂಬಾ ಪಾಪ್ಯುಲರ್ ಆಗಿರುವಂತಹ MFC ಚಾಯ್ ಈಗ ನಮ್ಮ ದೇರಳಕಟ್ಟೆಯಲ್ಲಿ ಕೂಡ ಉದ್ಘಾಟನೆ ಆಗ್ತಾ ಇದೆ. ಸೊ ನಾನು ಒಂದೇ ಮಾತಿನಲ್ಲಿ ಹೇಳೋದಾದ್ರೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ಕುಡಿದರೆ MFC ಚಾಯ್ನಂತಿರಬೇಕು. ಆದ್ರೆ ಕೈ ಚಪ್ಪಾಳೆ ಹೊಡೆದ್ರೆ ನಮ್ಮ tulunade ನ ಜನರ ಚಪ್ಪಾಳೆ ಅಂತಿರಬೇಕು. ಒಂದು ಜೋರಾದ ಚಪ್ಪಾಳೆ ನಮ್ಮ MFC Siddique ಹಾಗೇನೆ ಮೊಹಮ್ಮದ್ ನಾಸಿರ್ ಅವರಿಗೆ ಈ ಒಂದು ಔಟ್ಲೆಟ್ ಅನ್ನು ಓಪನ್ ಮಾಡ್ತಾ ಇರೋದಕ್ಕಾಗಿ. ಹಾಗಾಗಿ ಈಗ ನಮ್ಮ ವೇದಿಕೆಯಲ್ಲಿರುವಂತಹ ನಮ್ಮೆಲ್ಲರ ನೆಚ್ಚಿನ ನಾಯಕರು ಮತ್ತು ಸ್ಪೀಕರ್ ಆಗಿರುವಂತಹ ಸನ್ಮಾನ್ಯ ಖಾದರ್ ಅವರಿಗೆ ಹೂಗುಚ್ಛವನ್ನ ಕೊಟ್ಟು ಈ ಒಂದು ಕಾರ್ಯಕ್ರಮದ ವೇದಿಕೆಗೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಬೇಕಾಗಿ ನಾನು ಕೇಳಿಕೊಳ್ತಾ ಇದ್ದೇನೆ. ಸೊ ನಿಮಗೆ ನಾವು ಮತ್ತೊಮ್ಮೆ ಆಭಾರಿಗಳು ಸರ್, ಯಾಕಂದ್ರೆ ನಿಮ್ಮ ಬಿಡುವಿಲ್ಲದ ಕೆಲಸ ಕಾರ್ಯದ ನಡುವೆ ಕೂಡ ನಮ್ಮ ಮೇಲೆ ಪ್ರೀತಿಯನ್ನ ಇಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಾ. ಅದಕ್ಕಾಗಿ ನಿಮಗೆ ನಾವು ಮತ್ತೊಮ್ಮೆ ತುಂಬು ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ. ಸೊ ಈ ಕಾರ್ಯಕ್ರಮದ ವೇದಿಕೆಯಲ್ಲಿ MFC Chai and chill, ಅದರ ಜೊತೆಗೆ MGI cafeteria ಇದರ ಒಂದು ಉದ್ಘಾಟನೆಯ ಪ್ರೀತಿಯ ಸ್ವಾಗತ ಹೂಗುಚ್ಛದ ಮುಖೇನ ನಮ್ಮ ಸನ್ಮಾನ್ಯ UT Khader ಅವರಿಗೆ. ಹಾಗೆಯೇ ನಮ್ಮ ವೇದಿಕೆಯಲ್ಲಿರುವಂತಹ ಎಲ್ಲ ಅತಿಥಿಗಳಿಗೆ ಹೂಗುಚ್ಛದ ಮುಖೇನ ನಮ್ಮ ಮಾಲಕರು ಸ್ವಾಗತವನ್ನು ಬಯಸಬೇಕಾಗಿ ನಾನು ಕೇಳಿಕೊಳ್ತಾ ಇದ್ದೇನೆ. ಮಿತ್ತ ಚಾವಡಿ ನಮ್ಮ ಮಾತ ಬಿನ್ನೆರೆಗ್ಲ. So on behalf of MFC and MGI cafeteria, so kindly request Mohammed Kilar, chairman and managing trustee, Mangalore Group of Institution. So heartily welcome you, sir. And Trustee MJI Doctor Alam Nawaz ಇವರಿಗೂ ಕೂಡ ನಾವು ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಹಾಗೆ ನಮ್ಮ ಕಾಂಗ್ರೆಸ್ನ ನಾಯಕರು ಸುಹೈಲ್ ಕಂದಕ್ ಅವರು ವೇದಿಕೆಯಲ್ಲಿದ್ದಾರೆ. ಅವರಿಗೂ ಕೂಡ ಎಂಎಫ್ಸಿ ಪರವಾಗಿ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. Thank you so much for being here. CM Rauf, State General Secretary, Youth Congress, ಇವತ್ತಿನ ಈ ಒಂದು ಕಾರ್ಯಕ್ರಮ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಶ್ರೀಯುತ ಸಿಎಂ ರವೂಫ್ ಅವರಿಗೂ ಕೂಡ ಎಂಎಫ್ಸಿ ಸಿದ್ದಿಕ್ ಅವರ ಪರವಾಗಿ ನಾವು ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಹಾಗೆ ನಮ್ಮ ಎಲ್ಲ ಅತಿಥಿಗಳಿಗೆ ಹೂಗುಚ್ಛದ ಸ್ವಾಗತ ಕೊಡಬೇಕು, ಯಾಕಂದ್ರೆ ಖಾದರ್ ಅವರು ಕಾಯ್ತಾ ಇದ್ದಾರೆ. ಸೊ ನೀವು ಬಂದಿರೋದೇ ನಮಗೆ ದೊಡ್ಡ ವಿಚಾರ. ಸೊ ನೇರವಾಗಿ ನಾನು ಖಾದರ್ ಅವರನ್ನ ಇವತ್ತಿನ ಕಾರ್ಯಕ್ರಮದ ವೇದಿಕೆಗೆ ಶುಭಾಶಯದ ಮಾತುಗಳಿಗೆ ನಾನು ಸ್ವಾಗತಿಸ್ತಾ ಇದ್ದೇನೆ. ಅದಕ್ಕೂ ಮುನ್ನ ಅವರಿಗೊಂದು ಜೋರಾದ ಚಪ್ಪಾಳೆ, ಯಾಕಂದ್ರೆ ಉರಿಯುವ ಸೂರ್ಯನಿಗೆ ಯಾವುದೇ ರೀತಿಯಲ್ಲಿ ನಾವು ಹೇಳಬೇಕಾದ ಅಗತ್ಯತೆ ಇಲ್ಲ. ಯಾಕಂದ್ರೆ ಈ ಭಾಗದಲ್ಲಿ ಖಾದರ್ ಅವರು ಮಾಡಿರುವಂತಹ ಕೆಲಸ ಕಾರ್ಯ, ರಾಜಕೀಯ ಮುಖಂಡರಾಗಿ ಅವರು ಮಾಡಿರುವಂತಹ ಕೆಲಸ ಕಾರ್ಯಗಳು ನಮ್ಗೆಲ್ಲರೂ ಕೂಡ ನಿದರ್ಶನ. ಬಹುಶಃ ನಿಂತು ಹೋಗಿದ್ದ ಕಂಬಳ ಅದನ್ನ ಮತ್ತೆ ಅವರು ಶುರು ಮಾಡಿ ಈ ಬಾರಿ ಆ ಒಂದು ಕಂಬಳದ ಉದ್ಘಾಟನೆಗೆ ಸಿಎಂ ಅವರು ಬರ್ತಾರೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅದು ಖಾದರ್ ಅವರ ತಾಕತ್ತು. ಹಾಗಾಗಿ ನಿಮ್ಮ ಕೈ ಚಪ್ಪಾಳೆಯ ತಾಕತ್ತಿನ ಮುಖೇನ ಮತ್ತೊಮ್ಮೆ ನಮ್ಮ ಖಾದರ್ ಅವರಿಗೆ ವಂದನೆ, ಅಭಿನಂದನೆಗಳ, ಧನ್ಯವಾದಗಳನ್ನು ಸಲ್ಲಿಸ್ತಾ ಓವರ್ ಟು ಸರ್. ಒಂಜಿ ರಡ್ಡ್ ಪೊರ್ಲುದ ಪಾತೆರ ಎಂಗ್ಲ ಎಂಎಫ್ಸಿ ಚಾಯ್ದ ಈ ಒಂಜಿ ಉದ್ಘಾಟನೆದ ಪೊರ್ತುಡು.
ಕರ್ನಾಟಕ ವಿಧಾನಸಭಾಧ್ಯಕ್ಷರು ಯುಟಿ ಖಾದರ್ MFC Chai and chill ಸಂಸ್ಥೆಯನ್ನು ಉದಿಪನ ಮಲ್ತೇರು. ಸಿದ್ದಿಕ್ ಬೊಕ್ಕ ದೋಸ್ತಿಯಲ್ಲೋ ಈ ಪ್ರದೇಶಡ್ ಎಂಎಫ್ಸಿ ಚಾಯ್ ಅಂಡ್ ಚಿಲ್ ಸಂಸ್ಥೆಯನ್ನು ಸುರು ಮಲ್ತದು ಈ ಪ್ರದೇಶದ ಮಾತ್ರ ಅತ್ತಂದೆ ಸುತ್ತಮುತ್ತಲದ ಪ್ರದೇಶದ ಮಾತೆರೆಗ್ಲ ಎಡ್ಡೆ ತೆನಸ್ ತಿಕ್ಕುನ ವ್ಯವಸ್ಥೆ ಮಲ್ತದೇರು. ಒರಿ ಜವನೆ ಮಾತೆರಲ ವಿಶ್ವಾಸನ ಪಡೆಯೊಂದು ಎಂಚ ಯಶಸ್ವಿ ಯಾವಲು ಪನ್ಪಿನೇನು ಬೇತೆ ವ್ಯಾಪಾರಸ್ಥರಿಗೆ ತೋಜಾಯರೆ ಸಿದ್ದಿಕ್ ಮಾದರಿ. ಒರಿ ಜವನೆ ಆದ್ ದಿಂಜ ಎಲ್ಯ ಪ್ರಾಯಡ್ ಮಾತೆನಲ ವಿಶ್ವಾಸನ ಪಡೆಯೊಂದು ಪ್ರಾಮಾಣಿಕತೆ ಬೊಕ್ಕ ಬದ್ಧತೆರ್ದು ಬೇಲೆ ಮಲ್ತಿನಿರ್ದಾತ್ರ ಇನಿ 12ನೇ ಬ್ರಾಂಚ್ನು ಓಪನ್ ಮಲ್ತದೇರು ಪಂಡದು ಯುಟಿ ಖಾದರ್ ತೆರಿಪಾದ್ ಶುಭ ಹಾರೈಸೇರು.
ಸಿದ್ದಿಕ್ ಮತ್ತು ಅವರ ಮಿತ್ರರು ಇವತ್ತು ಈ ಒಂದು ಪ್ರದೇಶದಲ್ಲಿ MFC ಚಾ ಆ್ಯಂಡ್ ಚಿಲ್ನ ಈ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಈ ಪ್ರದೇಶದವರಿಗೆ ಮಾತ್ರ ಅಲ್ಲ, ಸುತ್ತಮುತ್ತ ಎಲ್ಲರಿಗೂ ಕೂಡ ಉತ್ತಮವಾದ ಆಹಾರವನ್ನು ಸಿಕ್ಕುವಂಥ ವ್ಯವಸ್ಥೆಯನ್ನು ಇವತ್ತು ಮಾಡಿದ್ದಾರೆ. ಇದು ಎಷ್ಟನೇ ಬ್ರಾಂಚ್ ಸಿದ್ದಿಕ್? ಇದು ಸಿದ್ದಿಕ್ ಇದು 12ನೇ ಬ್ರಾಂಚ್. ಒಬ್ಬ ಯುವಕ ಎಲ್ಲರ ವಿಶ್ವಾಸವನ್ನು ಪಡೆದುಕೊಂಡು ಹೇಗೆ ಯಶಸ್ವಿ ಆಗ್ಬೋದು ಅಂತೇಳಿ ಏನಾದರೂ ಬೇರೆ ವ್ಯಾಪಾರಸ್ಥರಿಗೆ ತೋರಿಸಬೇಕಾದ್ರೆ ಈ ಸಿದ್ದಿಕ್ ಅವರೊಂದು ಮಾದರಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಒಬ್ಬ ಯುವಕನಾಗಿ ಅತ್ಯಂತ ಸಣ್ಣ ವಯಸ್ಸಿನಲ್ಲಿ ಸರ್ವರ ವಿಶ್ವಾಸ ಪಡಿಸಿಕೊಂಡು ಪ್ರಾಮಾಣಿಕ ಬದ್ಧತೆಯಿಂದ ಕೆಲಸ ನಿರ್ವಹಿಸಿದ ಕಾರಣ ಬಹುಶಃ ಇವತ್ತು ಅವರು ಅತ್ಯಂತ ಯಶಸ್ಸು 12ನೇ ಬ್ರಾಂಚನ್ನು ಇವತ್ತು ಹಾಕಿದ್ದಾರೆ. ಅದೇ ರೀತಿ ಇಲ್ಲಿ ಬೇರೆ ಬೇರೆ ರೆಸ್ಟೋರೆಂಟ್, ಕೆಫೆ ಎಲ್ಲ ಕೂಡ ಇದ್ದಾರೆ. ನಾನು ನಿಮಗೆಲ್ಲರಿಗೂ ಹೇಳೋದಿಷ್ಟೇ, ಪ್ರೀತಿ ವಿಶ್ವಾಸದ ಒಬ್ಬರಿಗೊಬ್ಬರು ಸಹಕರಿಸುವ ಮನೋಭಾವ ಹಂಚಿಕೊಂಡು ಉತ್ತಮವಾದ ವಾತಾವರಣ ನಿರ್ಮಾಣ ಮಾಡಿ ಎಲ್ಲರೂ ಕೂಡ ಇಲ್ಲಿ ಬಂದು ತಮ್ಮ ಸಮಯ ಇಲ್ಲಿ ಕಳೀತಾರೆ.
ನೀವು ಒಬ್ಬರೊಬ್ಬರು ಸ್ಪರ್ಧೆ ಆಗಬಾರ್ದು, ಒಬ್ಬರಿಗೊಬ್ಬರು ಸಹಕಾರ ಕೊಡಬೇಕು. ಅದಕ್ಕೆ ಒಬ್ಬರಿಗೊಬ್ಬರು ಸಹಕಾರ ಕೊಟ್ಟು ಉತ್ತಮವಾದ ವಾತಾವರಣದಲ್ಲಿ ತಮ್ಮ ತಮ್ಮ ರೆಸ್ಟೋರೆಂಟ್ ಆರಂಭ ಎಲ್ಲರಿಗೂ ಕೂಡ ವ್ಯಾಪಾರ ಆಗುವ ಮೂಲಕ ಎಲ್ಲರಿಗೂ ಯಶಸ್ವಿ ಆಗಬೇಕು, ಎಲ್ಲರಿಗೂ ಕೂಡ ಸಂತೋಷದಿಂದ ಇರಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಸೂಚಿಸುವಂಥದ್ದು. ಮತ್ತು ಒಂದು ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನ ಒಂದು ಪ್ರದೇಶ ಆದ ಕಾರಣ ಉತ್ತಮವಾದ ವಾತಾವರಣಕ್ಕೂ ಕೂಡ ಸ್ಥಾಪಿಸುವುದು ನಿಮ್ಮೆಲ್ಲರ ಜವಾಬ್ದಾರಿ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಆದ ಕಾರಣ ಬಹುಶಃ ನಿಮಗೆಲ್ಲ ನಾನು ಅಭಿನಂದನೆ ಶುಭಾಶಯ ಸಲ್ಲಿಸಿಕೊಂಡು ಹೇಗೆ ವ್ಯಾಪಾರ ಮಾಡಬೇಕಂತೇಳಿ ನಾನು ಸಿದ್ದಿಗೆ ಹೇಳಬೇಕಂತಿಲ್ಲ. ಯಾಕೆ 12ನೇ ಬ್ರಾಂಚ್ ಅವನದು, ಇನ್ನು 13 ಮತ್ತು 14 15ನೇ ಬ್ರಾಂಚನ್ನು ಕೂಡ ಮಾಡುವಂಥ ಪ್ಲ್ಯಾನ್ ಎಲ್ಲ ಕೂಡ ಅಷ್ಟೇ ಬಂದೆ. ಆಮೇಲೆ ಅದು ಅಷ್ಟೇ ಕೂಡ ಬಂದಿದ್ದಾರೆ. ಬಹುಶಃ ಇನ್ನು ಹೇಗೆ ಮುಂದಿನ ಬ್ರಾಂಚ್ ಸ್ಟಾರ್ಟ್ ಮಾಡಬೇಕಂತ ಹೇಳಿ ಬಹುಶಃ ಇವತ್ತು ಅವ್ರು ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಸೊ ನಾನೊಬ್ಬ ಸಹೋದರನಾಗಿ ಈ ಪ್ರದೇಶದ ಪ್ರತಿನಿಧಿಯಾಗಿ ನನಗೆ ಅತ್ಯಂತ ಸಂತೋಷ. ಇಂಥ ಎಲ್ಲ ಔಟ್ಲೆಟ್ ಬಂದಾಗ ಬೇರೆ ಬೇರೆ ಊರಿನವರು ಇಲ್ಲಿಗೆ ಬಂದು ಇಲ್ಲಿ ವ್ಯಾಪಾರ ಆಗಿ ಇಲ್ಲಿ ಆರ್ಥಿಕವಾದ ಚಲನವಲನ ನಡೆಯುವ ಮುಖಾಂತರ where there is economic transaction only that area will be improved. ಆರ್ಥಿಕವಾದ ಚಲವಲನ ಎಲ್ಲಿದೆಯಾ ಅಲ್ಲಿ ಮಾತ್ರ ಇವತ್ತು ಪ್ರದೇಶ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯವಾಗ್ತದೆ. ಅಂಥ ಪ್ರದೇಶವಾಗಿ ಇವತ್ತು ಎಲ್ಲ ಕೂಡ ಇವತ್ತು ಆಗ್ತಾ ಇವತ್ತು ಬಂದಿದೆ. ಅದಕ್ಕಾಗಿ ಬಹುಶಃ ಎಲ್ಲ ನಮ್ಮ ಡಾಕ್ಟರ್ಗೆಲ್ಲ ಇವರೆಲ್ಲ ಕೂಡ ವಿಶೇಷವಾದ ಪ್ರೀತಿ ವಿಶ್ವಾಸ ನಿಮಗೆ ಇದೆ. ಭಾಳಷ್ಟು ವಿದ್ಯಾರ್ಥಿ ವಿದ್ಯಾರ್ಥಿ ಅಂತ ಅವೆಲ್ಲ ಕೂಡ ಇವತ್ತಿದ್ದೀರಿ. ಅದಕ್ಕಾಗಿ MFC ಅವರಿಗೆ ಮತ್ತು ಸುತ್ತಮುತ್ತ ಎಲ್ಲರಿಗೂ ಹೇಳ್ದಿಷ್ಟೇ, ಸಿಗರೇಟ್ ಅನ್ನೊಂದು ಎಲ್ಲಿ ಕೂಡ ಇಡಲಿಕ್ಕೆ ಇಡಬೇಡಿ. ಸಿಗರೇಟ್ ರಹಿತವಾದ ಪ್ರದೇಶದಲ್ಲಿ ನಿರ್ಮಾಣ ಮಾಡಬೇಕು. ಯಾವ ರೀತಿಯ ಪ್ರೊಟೆಕ್ಷನ್ ನಿಮಗೆ ಬೇಕು ನನಗೆ ಹೇಳಿ, ನಾನೆಲ್ಲರೂ ಇಲ್ಲಿ ಸರಿಪಡಿಸುವಂಥ ಕೆಲಸ ನಾನು ಇವತ್ತು ಮಾಡ್ತೇನೆ. ನಾನು ಯಾರಂತ ನೋಡೋದಿಲ್ಲ. ನನಗೆ ಶಾಂತಿ, ಪ್ರೀತಿ, ಸೋದರತೆ ವಾತಾವರಣ ನಿರ್ಮಾಣ ಮಾಡಬೇಕು. ಆ ರೀತಿಯ ವಾತಾವರಣ ನಿರ್ಮಾಣ ಮಾಡುವಂಥ ನನ್ನ ಜವಾಬ್ದಾರಿ ಮೊದಲದು. ನಿಮಗೆ ಯಾವ ರೀತಿಯ ಸಮಸ್ಯೆ ಏನಿದ್ರೂ ಕೂಡ, ಅದು ಈ ಶಾಪ್ನವ್ರಿಗಿರಲಿ, ಸ್ಟೂಡೆಂಟ್ಸ್ ಕ್ರೌಡಿಗಿರಲಿ, ಸ್ಟೂಡೆಂಟ್ಸ್ ಮಿತ್ರರಿರಲಿ, if you have got any problem or if anyone is troubling you, if any type of tension, please let me know. I will break their hands and legs and keep them in a silent way. I will see that good environment will be there for each and every one. I don't care who are there. I am very clear on that. ಅದಕ್ಕೆ ನಾವು ಉತ್ತಮವಾದ ವಾತಾವರಣ ನಿರ್ಮಾಣ ಮಾಡೋ ಜವಾಬ್ದಾರಿ ನಮಗೆ. ನೀವು ಸಹಕಾರ ಬೇಕಾ, ಆ ಸಹಕಾರ ತಾವೆಲ್ಲ ಇವತ್ತು ಕೇಳಿ. ನಾನು ಮತ್ತೆಲ್ಲ ಸ್ಟೂಡೆಂಟ್ಸ್ ಕ್ರೌಡಿಗೆ ಹೇಳ್ದಿಷ್ಟೇ, ಯಾರು ಕೂಡ ಸಿಗರೇಟ್ ಎಳಿಬೇಡಿ. ಸಿಗರೇಟ್ ಎಳ್ದು ಯಾರು ಕೂಡ ದೊಡ್ಡ ಜನ ಆಗಲಿಲ್ಲ. ಎಲ್ಲಿ ಎಲ್ಲ ಇದ್ದವರು ಕೂಡ ಇದ್ದಾರೆ. ಸೊ ಎಲ್ಲಿ ಬೆಳಗ್ಗೆ ಸಿಗರೇಟ್. ಆದ ಕಾರಣ ಅತ್ಯುತ್ತಮವಾಗಿ ತಮ್ಮ ತಮ್ಮ ಪ್ರೊಫೆಷನಲ್ಲಿ ದೊಡ್ಡ ಸ್ಥಾನಕ್ಕೆ ಹೋಗುವಂಥ ಅವಕಾಶವನ್ನು ತಾವೆಲ್ಲ ಇವತ್ತು ಹಮ್ಮಿಕೊಳ್ಬೇಕಾದ್ರೆ ಹಮ್ಮಿಕೊಳ್ತಾ, ಯಾಕೆಂತ ಹೇಳಿದರೆ, because why, when I became health minister, I was one ban gutka first in the state directly. ಇದೊಂದು how many ಪ್ರಚಾರ gutka company they came in a charter flight, all gutka. We see the advertisement, Vimal, all this became to my office and home, they're sitting from morning to evening, but I will never budget. So this is environment we have to get for the future generation. ಅದಕ್ಕಾಗಿ ನಿಮಗೆಲ್ಲ ನಾನು ಅಭಿನಂದನೆ ಶುಭಾಶಯ ಸಲ್ಲಿಸಿಕೊಂಡು ಎಲ್ಲ ರೀತಿಯ ಸಹಕಾರ ನಿಮಗೆಲ್ಲ ನಮ್ದೆಲ್ಲರಿಗೂ ಕೂಡ ಎಲ್ಲ ಹಂತದಲ್ಲಿ ಕೂಡ ನಮ್ಮ ಸಹಕಾರ ನಿಮಗೆ ಇದೆ ಅಂತ ಹೇಳಿಕೊಳ್ತಾ, I congratulate all the institutions also for starting your education system over here, where so much students can come, where this area will this will be developing. So Because we are very much concerned here, Mangalore University is there. When my dad was an MLA, he bought it over here. Otherwise, this was supposed to go to Manipal, Padubidri side, because that was both the district was together. They had a big one argument and it was bought in Konaje, and that area was all Hakkupata was given to build houses for the people. When the meeting was called by my dad, saying that we want an university, so your house will give some other place. Everyone gave back their RTC, and that land was given to the university to be started here. Because of the university, entire the stretch is improved. It's a 40-50 years back story, but the developed result comes now. So what we do, the result will come after 10 to 15 years later. So wishing each and a bright and colorful future. ಬಹುಶಃ ಕನ್ನಡ ಅರ್ಥ ಆಗ್ತದಾ? ಬರೀ ಯಾರಿಗೆ ಅರ್ಥ ಆಗುದಿಲ್ಲ, ನಮ್ಮನ್ನು ಹೇಳಿದ್ದೇನೆ ಬಂದಾಗ. ಅದಕ್ಕೆ ಆದಷ್ಟು ಬೇಗ ಕನ್ನಡ ತುಳುವನ್ನೆಲ್ಲ ಕಲೀರಿ, ಅದು ನಿಮ್ಗೆ ಮತ್ತೆ ಅಗತ್ಯ ಇದೆ ಅಂತ ಹೇಳಿಕ್ಕೆ ನಾನು ಇವತ್ತು ಬಯಸಿ ನಿಮ್ಗೆಲ್ಲರಿಗೆ ನನ್ನ ಶುಭಾಶಯ ಸಲ್ಲಿಸುತ್ತಾ, ಬಹುಶಃ ನಿಮ್ಗೆಲ್ಲರಿಗೆ ನನ್ನ ವಿಶೇಷ ಅದು ಅತ್ಯಂತ ದೊಡ್ಡ ಸ್ಥಾನಕ್ಕೆ ಹೋಗಿ ದೊಡ್ಡ ಒಂದು ಬರೀ you are not only asset of your parents, you also be asset of this country ಅಂತ ಹೇಳಿಕೊಂಡು ಮತ್ತೊಮ್ಮೆ ಸಿದ್ದಿಕನವರಿಗೆ ನಿಮಗೆಲ್ಲ ಶುಭಾಶಯ ಸಲ್ಲಿಸಿ, all the doctors and the management I like to appreciate your concern and your commitment to start the institution over here. So once again, thanking you behalf of my area people and the constituency. Jai Hind, Namaskar.
It's all because of Khader's effort this area is developed. So on behalf of MFC owner and ನಿಮ್ಮೆಲ್ಲರ ಪರವಾಗಿ I would like to thank UT Khader for being here. So मैं कहना चाहूंगा ರೋಶ್ನಿ ಚಾನ್ಸ್ ಹೊತ್ತಿಗೆ ಅಲ್ಲಿ ಒಂದು ಜೋರಾದ ಚಪಾಳೆಯ ಮೂಲಕ ನಮ್ಮ ಅಭಿನಂದನೆಗಳನ್ನ ಸಲ್ಲಿಸಬೇಕು. ನಮ್ಮ ಸ್ಪೀಕರ್ UT Khader ಅವರಿಗೆ ನಾವು ತುಂಬ ಧನ್ಯವಾದಗಳನ್ನ ಹೇಳ್ತಾ ಇದ್ದೇವೆ. ಅದರ ಜೊತೆಗೆ ಒಂದು ಬ್ಯೂಟಿಫುಲ್ ಮೆಸೇಜ್ ಅನ್ನು ಕೂಡ ಕೊಟ್ಟಿದ್ದಾರೆ. ತಂಬಾಕು ಮುಕ್ತ, ಗುಡ್ಕಾ ಮುಕ್ತದ ಒಂದು ಮೆಸೇಜ್ ಅನ್ನು ಕೂಡ ಅವರು ನೀಡಿದ್ದಾರೆ. ಬಹುಶಃ ಅವರು ಕೂಡ ಆರೋಗ್ಯ ಸಚಿವರಾಗಿದ್ದ ಸಂದರ್ಭದಲ್ಲಿ ಆ ಕುರಿತು ಕೆಲಸವನ್ನು ಕೂಡ ಮಾಡಿದ್ದಾರೆ. ಹಾಗಾಗಿ ಅವರಿಗೆ ಮತ್ತೊಮ್ಮೆ ವಿಶೇಷವಾದಂತಹ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದೀಗ ನಮ್ಮ ಕಾರ್ಯಕ್ರಮದ ವೇದಿಕೆಯಲ್ಲಿ ಅಶ್ರಫ್ ಅವರು ಬಂದಿದ್ದಾರೆ, ಮಾಜಿ ಮೇಯರ್, ಅದರ ಜೊತೆಗೆ ದಕ್ಷಿಣ ಕನ್ನಡ ಜಿಲ್ಲಾ ಮುಸ್ಲಿಂ ಒಕ್ಕೂಟದ ಅಧ್ಯಕ್ಷರು. ಸೊ ನಮ್ಮ ಅಶ್ರಫ್ ಅವರಿಗೆ ಈ ಕಾರ್ಯಕ್ರಮದ ವೇದಿಕೆಗೆ ಪ್ರೀತಿಯ ಸ್ವಾಗತವನ್ನು ಬಯಸಬೇಕಾಗಿ ನಾನು ಕೇಳಿಕೊಳ್ತಾ ಇದ್ದೇನೆ. ಸಿದ್ದಿಕ್ ಬಾಯ್ ಅವರು ಹೂಗುಚ್ಛವನ್ನ ಕೊಟ್ಟು ನಮ್ಮ ಮಾಜಿ ಮೇಯರ್ ಮತ್ತು ದಕ್ಷಿಣ ಕನ್ನಡ ಜಿಲ್ಲಾ ಮುಸ್ಲಿಂ ಒಕ್ಕೂಟದ ಅಧ್ಯಕ್ಷರಾಗಿರುವಂತಹ ಅಶ್ರಫ್ ಅವರಿಗೆ ಸ್ವಾಗತವನ್ನು ಬಯಸ್ತಾ ಒಂದೆರಡು ಮಾತುಗಳು ಶ್ರೀಯುತ ಅಶ್ರಫ್ ಅವರಿಂದ.
ಇದರ ಚಾಯ್ ಅಂಡ್ ಚಾಯ್ ಈ ಒಂದು ಮಳಿಗೆಯನ್ನು ಈಗ ತಾನೇ ನಮ್ಮ ಅಚ್ಚುಮೆಚ್ಚಿನ ನಾಯಕರಾಗಿರುವಂಥ ಕರ್ನಾಟಕ ಪ್ರದೇಶದ ಸಭಾಪತಿ ಆಗಿರುವಂಥ UT Khader ಈಗಲೇ ಉದ್ಘಾಟಿಸಿ ತಮ್ಮ ಮುಂದೆ ಎಲ್ಲ ವಿಚಾರ ಮಾತಾಡಿಕೊಂಡು ಈಗಲೇ ತೆರಳಿದ್ದಾರೆ. MFC ಅಂದರೆ ಬಹಳ ಒಂದು, ಯಾಕಂದರೆ ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರಲ್ಲಿ, ಮಂಗಳೂರು ಸಿಟಿ ಒಳಗೆ ಬಹಳ ಕಡೆ ಕೂಡ MFC ಇದೆ. ಆದರೆ ಈಗ ದೇರಳೆಕಟ್ಟೆ ಪ್ರದೇಶದಲ್ಲಿ ಈಗ ಖಾಲಿ ಇಟ್ಟಿದ್ದಾರೆ. ಖಂಡಿತವಾಗಿ ಇವರ 11, 12ನೇ ಮಳಿಗೆ ಈಗಲೇ ಉದ್ಘಾಟನೆ ಆಗಿದೆ.
ಈ MFC ಎಂದರೆ ಒಂದು ಬ್ರ್ಯಾಂಡ್. ಈ ಬ್ರ್ಯಾಂಡನ್ನು ಯಾರು ಕೂಡ ಒಂದು ಗ್ರಾಹಕರು ಬಂದರೆ ಅಲ್ಲಿ ಇರುವಂಥ ಯಾರು ಕೆಲಸದವರಿದ್ದಾರೆ ಮಾತ್ರ ಅದರ ಮಾಲೀಕರು ಸಿದ್ದಿಕ್. ಈ ಸಿದ್ದಿಕ್ ಅಂದರೆ ಹೇಳಿದರೆ ಇಡೀ ಜನರ ಒಂದು ಮನೆಯಲ್ಲಿ ಮನಮೆಚ್ಚಿ ಜನರಾಗಿ ಬಿಟ್ಟಿದ್ದಾನೆ. ಯಾಕೆಂದರೆ ಯಾರು ಕೂಡ ಒಂದು ಗ್ರಾಹಕ ಬಂದರೆ ಅವರಿಗೆ ಒಂದು ಪ್ರೀತಿಯ ಒಂದು ಸ್ವಾಗತ ಮಾಡುತ್ತಾ ಅವರ ಅತುಮೆಚ್ಚಿಯ ಒಂದು ಮಾತುಕತೆ ಮತ್ತು ನಗುಮುಖದಲ್ಲಿ ಮಾತಾಡಿಕೊಂಡು ಈ ಒಂದು ಏನು ವ್ಯಾಪಾರ ಬಿಸ್ನೆಸ್ ಏನಿದೆ ಅದನ್ನು ಉತ್ತರ ಮಟ್ಟಿಗೆ ತಗೊಂಡು ಹೋಗಿದ್ದಾರೆ. ಇವತ್ತು ನಾನು ಇದನ್ನು ನೋಡ್ತಾ ಇದ್ದೇನೆ. ಖಂಡಿತವಾಗಿ ಇಷ್ಟು ಒಂದು ಅವರನ್ನು ಈ ಶೋರೂಮನ್ನು ನೋಡಿದ್ದೇನೆ. ಇದು ಚಾ MFC ಅನ್ನು ಇದು ಒಂದು ಉತ್ತಮ ರೀತಿಯಲ್ಲಿ ಭಾರಿ ಒಂದು ಗ್ರ್ಯಾಂಡಾಗಿ ಇಲ್ಲಿ ಮಾಡಿದ್ದಾರೆ. ಹಾಗಿರುವಾಗ ಈ ಸಿದ್ದಿಕ ಇನ್ನು ಮುಂದೆ ಕೂಡ ಉತ್ತಮ ಈ ಸಮಾಜಕ್ಕೆ ಮತ್ತು ಈ ದೇರಳಕಟ್ಟೆ ಪ್ರದೇಶ, ಉಳ್ಳಾಲ ಪ್ರದೇಶ ಯೂಟ್ಯೂಬ್ ಒಂದು ಏರಿಯಾಕ್ಕೆ ತಾವು ಬಂದಿದ್ರಿ, ಖಂಡಿತವಾಗಿ ಯಶಸ್ವಿ ಆಗ್ತೀರಿ. ಇನ್ನೂ ಹಲವು ಕಡೆ ತಾವು ತಮ್ಮ MFC ಒಂದು ಮಳಿಗೆ ಆಗಲಿ ಅಂತ ಹಾರೈಸ್ತಾ ನನ್ನೆರಡು ಮಾತನ್ನು ಮುಗಿಸ್ತಾನೆ. ಜೈ ಹಿಂದ್.
ವಿಧಾನ ಪರಿಷತ್ ಸದಸ್ಯರು ಐವನ್ ಡಿಸೋಜ ಪಾತೆರೊಂದು ಮಾತೆರೆಲ್ಲ ವಿಶ್ವಾಸಗ ಪಡೆಯೊಂದು ಎಡ್ಡೆ ಚಾನು ಕೊರ್ದು ಗ್ರಾಹಕರನ್ನು ಖುಷಿ ಪಡಿಸಾಲೆ, ಭಾವನೆ ತೆರೆಯೊಂದು ಸಂತೈಸಲೆ. ಅಕ್ಲು ಖುಷಿ ಪಡೆನ ನಿಕ್ಲೇನು ಏತಿ ಎತ್ತರಗ್ಲ ಬುಲೆಪಾವೆರು. ಕುಡ್ಲಡು 12ನೇ ಬ್ರಾಂಚ್ ಮಲ್ಪುನಿ ಸುಲಭದ ಪಾತ್ರ ಅತ್ತು. ನಿಕ್ಲೆನ ಸಂಸ್ಥೆ ಮಾದರಿ ಸಂಸ್ಥೆ ಆವಡ ಪಂಡದು ಹಾರೈಸೇರು.
MFC Chai and Chill 12ನೇ ಬ್ರಾಂಚ್ ಇವತ್ತು ದೇರಳಕಟ್ಟೆಯಲ್ಲಿ ಪ್ರಾರಂಭ ಆಗಿದೆ. First of all, I would like to congratulate and I wish you all the best for your new franchisee or new shop, new branch in Deralakatte. You have a lot of scope here because this is surrounded by the students, and students are not only belongs to Deralakatte, they are belongs to different place of the country. That's why they need some changes. They want the food to be prepared fresh and given to them. And chai also they required different, different variety of chai now available. When I was going to school, we used to get only one type of chai only. That is whatever they prepare, we used to drink. Now it's not like that. Variety of chais has come up. Variety of other dishes have come up. Starters have come up. Now you are the master in it. You have succeeded in Mangalore city. Wherever you go, Mangalore MFC means it's a brand name now. And it is no substitute for it. Mangalore chai means MFC. Everybody is to call, I want to drink tea. They say whether you are drinking MFC tea.
That means you have a brand name now. You have established yourself. The brand as Chai and Chill. I wish you all the best. Do well. Give best service to the customers. If you give good customer service to customer, they will love you and they will take you up. If you don't give them a good service, if you neglect them, you have to close the shop. That is the only way for you. Because you must say they are your really just like a god for you. Customers are God, more than a god, because you have to believe them and they have to trust you and to do all your day-to-day life. So I wish you all the best. ಎಲ್ಲರನ್ನ ವಿಶ್ವಾಸಕ್ಕೆ ತಗೊಂಡು ಉತ್ತಮವಾದ ಚಾಯನ್ನು ಕೊಟ್ಟು ಅವರನ್ನು ಆನಂದಿಸಿ ಅವರ ಒಳ್ಳೆಯ ಭಾವನೆಗಳನ್ನು ತಿಳ್ಕೊಂಡು ಅವರನ್ನು ನೀವು ಸಂತೈಸಿದರೆ, ಅವರನ್ನು ಪ್ರೀತಿ ಮಾಡಿದರೆ ಅವರು ನಿಮ್ಮನ್ನು ಎಷ್ಟು ಎತ್ತರಕ್ಕೂ ಬೆಳೆಸ್ತಾರೆ. ನೀವು ಇದುವರೆಗೆ ಬೆಳೆದಿದೆಯಾ? 12ನೇ ಶಾಪ್ ಆಗಬೇಕಾಗಿದ್ರೆ ಅದು ಸುಲಭದ ಮಾತು ಅಲ್ಲ. ಅದು ಮಂಗಳೂರಿನಲ್ಲಿ ಮತ್ತು ಅದರ ಏರಿಯಾಗಳಲ್ಲಿ. First time you have come out from Mangalore city. Now you have come with a where there is a chunk of students, where there is university, where there is educational institutions. So you have a lot of scope. Your hard work, your sincerity and your commitment will take you up in this profession. Do well. I wish you all the best once again and God bless you.
Ambassador ಇದ್ದ ಹಾಗೆ, ಯಾಕಂದ್ರೆ ಬೇರೆ ಯಾರು ರಾಜಕಾರಣಿ ಕೂಡ ನಮ್ಮ MFC ಉದ್ಘಾಟನೆಗೆ ಇಷ್ಟು ಬಾರಿ ಬರಲಿಲ್ಲ. ಸೊ ಐವನ್ ಡಿಸೋಜ ಅವರು ಅಧಿಕಾರದಲ್ಲಿ ಇದ್ದಾಗ್ಲೂ ಬಂದಿದ್ದಾರೆ, ಅಧಿಕಾರದಲ್ಲಿ ಇಲ್ಲದೆ ಇದ್ದಾಗ್ಲೂ ಕೂಡ ಬಂದಿದ್ದಾರೆ. ಹಾಗಾಗಿ ನಾವು ಮ್ಯಾಂಗ್ಳೂರ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಟ್ ವೇದಿಕೆಯಲ್ಲಿ ಉಪಸ್ಥಿತರಿರಬೇಕು. ಹಾಗೆಯೇ ಹೂಗುಚ್ಛದ ಮುಖೇನ ನಮ್ಮ ಐವನ್ ಸರ್ ಅವರಿಗೆ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. MFC ಇದರ 12ನೇ ಔಟ್ಲೆಟ್ ಇದರ ಉದ್ಘಾಟನಾ ಕಾರ್ಯಕ್ರಮದ ವೇದಿಕೆಯಲ್ಲಿ. And now it's opened in Deralakatte. And once again, thank you so much for the beautiful words by MLC Ivan D'Souza sir. And thank you so much for coming all the way from Mangalore. ನಮ್ಮ ಮೇಲೆ ತಾವು ಪ್ರೀತಿಯನ್ನು ಇರಿಸಿದ್ದಕ್ಕಾಗಿ ಮತ್ತು MSPಯ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರೋದಕ್ಕಾಗಿ ನಾವು ನಿಮಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ. MFC Siddique ಅವರ ಪರವಾಗಿ ಹಾಗೆಯೇ MGA Mohammed Nazeer ಅವರ ಪರವಾಗಿ ತುಂಬ ಹೃದಯ ಧನ್ಯವಾದಗಳು ಐವನ್ ಡಿಸೋಜ ಅವರಿಗೆ. Thank you sir.
Kotekar ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷರು ಪ್ರವೀಣ್ ಬಗಂಬಿಲ, ಕುಡ್ಲ ಮಂಡಲ ಬಿಜೆಪಿ ಉಪಾಧ್ಯಕ್ಷರು ಹೇಮಂತ್ ಶೆಟ್ಟಿ, ಮಾಜಿ ಮೇಯರ್ ಅಶ್ರಫ್, ಡಾಕ್ಟರ್ ಸೈಯದ್ ಮೊಹಮ್ಮದ್ ಕೀಲಾರ್, ಮೊಹಮ್ಮದ್ ನಲ್ಪಾಡ್ ಅಬ್ದುಲ್ಲಾ, Doctor CP Abdullah Yasir, doctor Ahmed Rizwan CM, doctor Alam Nawaz, doctor Mohammed Sameer, doctor Titto Matthew, doctor Mohammed Yunus, doctor Jameela, ಯುವ ಕಾಂಗ್ರೆಸ್ ರಾಜ್ಯ ಕಾರ್ಯದರ್ಶಿ ಸಿಎಂ ರೌಫ್, ಯುವ ನಾಯಕಿಯರು ಸುಹೇಲ್ ಕಂದಕ್, ಜಿಲ್ಲಾ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಬಶೀರ್, ಪಾಲುದಾರರು ಮೊಹಮ್ಮದ್ ನಜೀಂ ಕಾರ್ಯಕ್ರಮದ ಪಾಲ್ಪಡೆದಿದ್ದರು. ಪುಗರ್ತದ ನಿರೂಪಕರು ಚೇತನ್ ಶೆಟ್ಟಿ ಎತ್ಕೊಂಡು ಸಭೆ ಸುಧಾರಿಕೆ ಮಾಲ್ತದ ಸೊಲ್ಮೆ ಸಂದಾಯರು.